ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಕಳೆದ ಒಂದು ವಾರಗಳಿಂದ ಏನೆಲ್ಲ ಬೆಳವಣಿಗೆ ನಮ್ಮ ರಾಜ್ಯದಲ್ಲಿ ಆಗಿದೆ ಅನ್ನೋದು ನಿಮ್ಗೆ ಗೊತ್ತು. ಅದು ವಿಶೇಷವಾಗಿ ಧರ್ಮಸ್ಥಳದ ಒಂದು ಹತ್ಯಾಕಾಂಡದ ಬಗ್ಗೆ. ಸೊ ಅಲ್ಲಿ ಸಿಕ್ಕಂತ ಕೆಲವೊಂದಿಷ್ಟು ಬುರುಡೆಗಳು, ಅದಾದ ಮೇಲೆ ಆ ಒಂದು ಜೀವಂತ ಸಾಕ್ಷಿ ಏನು ಕೋರ್ಟ್ಗೆ ಬಂದು ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಸಾಕ್ಷಿಯನ್ನ ಹೇಳೋದಕ್ಕೆ ಹೊರಟಂತ ವ್ಯಕ್ತಿ, ನೀವೆಲ್ಲದರ ನಡುವೆ ಇಲ್ಲಿ ಹೋರಾಟ ಮತ್ತಷ್ಟು ತೀವ್ರ ಆಗ್ತಾ ಇದೆ. ಬಟ್ ಹೋರಾಟ ಎಷ್ಟು ತೀವ್ರ ಆಗ್ತಾ ಇದೆ ಅಷ್ಟೇ ಆ ಒಂದು ಪಾಪಿಗಳಿಗೆ ಅಲ್ಲಿ ತವಕ ಹೆಚ್ಚಾಗ್ತಾ ಇದೆ. ಅಂದ್ರೆ ನಾವೆಲ್ಲಿ ಈ ಪ್ರಕರಣದಲ್ಲಿ ಸಿಕ್ಕಾಕೊಂಡ್ಬಿಡ್ತೀವಿ, ಎಲ್ಲಿ ನಾವು ನಮ್ಮ ಎಲ್ಲ ಒಂದು ಇಷ್ಟ್ ದಿನ ಮಾಡಿರುವಂತ ಎಲ್ಲ ಅಕ್ರಮಗಳ ಬಯಲಿಗೆ ಬಂದ್ಬಿಡುತ್ತೆ ಅಂತ ಅವರು ಶತಾಯಗತಾಯ ಏನೆಲ್ಲ ಪ್ರಯತ್ನಗಳನ್ನ ಮಾಡ್ತಾ ಇದ್ರು, ಹೇಗಾದ್ರೂ ಮಾಡಿ ಇದರಲ್ಲಿ ನಾವು ಸಿಕ್ಕಾಕೊಳ್ಬಾರ್ದು ಅಂತ. ಅಂಡ್ ಇನ್ನೊಂದು ವಿಷಯ ಹೇಳ್ತೀನಿ, ಈ ಪ್ರಕರಣ ಎಲ್ಲರಿಗೂ ಕೂಡ ಮನಸ್ಸಿಗೆ ಅಷ್ಟು ಈಸಿಯಾಗಿ ಇಳಿಯಲ್ಲ. ಯಾರಿಗೆ ತಾಯಿ ಸಹೋದರಿಯರ ಪ್ರೀತಿ ಗೊತ್ತಿರುತ್ತೆ, ತುಂಬಾ ಸೂಕ್ಷ್ಮ ಮತ್ತು ಏನು ವಿಶಾಲ ಮನಸ್ಸನ್ನ ಹೊಂದಿರ್ತಾರೆ, ಅಂತವ್ರಿಗೆ ಇದು ಇದರ ಸೂಕ್ಷ್ಮತೆ ಅರ್ಥ ಆಗುತ್ತೆ. ಉಳಿದವರಿಗೆಲ್ಲ ಇದು ಧರ್ಮ, ಜಾತಿ, ಗಲ ಬೇರೆ ಬೇರೆ ರೀತಿಯಾಗಿ ಕಾಣ್ತಾ ಹೋಗುತ್ತೆ. ಅಂತವ್ರ ಬಗ್ಗೆ ನಾವೇನು ಹೇಳಕ್ ಆಗಲ್ಲ, ಕಾರಣ ಅವ್ರಿಗೂ ಒಂದಲ್ಲ ಒಂದು ದಿನ ಸತ್ಯಾಸತ್ಯತೆಯ ಅರಿವಾಗುತ್ತೆ. ಬಟ್ ಈ ಪ್ರಕರಣ ಇಡೀ ನಮ್ಮ ರಾಜ್ಯವನ್ನೇ ಬೆಚ್ಚಿ ಬೀಳಿಸುವಂತದ್ದಾಗುತ್ತೆ. ಮುಂದೊಂದಿನ ಇದೇನಾದ್ರು ಬಯಲಾದ್ರೆ ಇಡೀ ರಾಜ್ಯದ ಇತಿಹಾಸದಲ್ಲೇ ಈ ರೀತಿಯಾದಂತಹ ಹತ್ಯಾಕಾಂಡವನ್ನು ನೀವೆಲ್ಲೂ ನೋಡಿರೋದಕ್ಕೆ ಸಾಧ್ಯವಿಲ್ಲ. ಆ ನಿನ್ನೆ ಅಷ್ಟೇ ಒಬ್ಬ ತಾಯಿ, ಅನನ್ಯ ಭಟ್ ಅಂತೇಳಿ ಅವರ ತಾಯಿ ಆ ಸ್ಟೇಷನ್ಗೆ ಬರ್ತಾರೆ ಕಂಪ್ಲೇಂಟ್ ಕೊಡಕ್ಕಾಗ ಹೇಳ್ತಾರ ಅವರು ಸತ್ಯತೆಯನ್ನ, ಏನಾಯ್ತು ಅಂತ. ಒಬ್ಬ ಮಗಳನ್ನ ಕಳ್ಕೊಂಡಿರೋ ತಾಯಿ ಇವತ್ತು ಕೂಡ ಆಕೆ ಅಸ್ಥಿ ಪಂಜರವನ್ನ ಆಕೆ ಪಡ್ಕೊಂಡಿಲ್ಲ, ಅಂತ್ಯ ಸಂಸ್ಕಾರ ಅನ್ನೋದಾಗಿಲ್ಲ ಅಂತಂದ್ರೆ ಎಷ್ಟು ನೋವಾಗಬೇಡ. ಒಂದು ಬೋರ್ವೆಲ್ ಬಾವಿಯಲ್ಲಿ, ಕೊಳವೆ ಬಾವಿಯಲ್ಲಿ ಬಿದ್ದಿರೋ ಮಗುವನ್ನು ತೆಗೆಯೋದಕ್ಕೆ ಎಷ್ಟು ಹರಸಾಹಸ ಪಟ್ಟು ತೆಗೆದು ಕಡೆಗೆ ಆ ಮಗು ಜೀವಂತ ಇದೆಯೋ ಅಥವಾ ಪ್ರಾಣವನ್ನು ಕಳ್ಕೊಂಡಿದೆಯೋ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಆ ಮಗುವನ್ನ ಹೊರಗಡೆ ತೆಗಿಬೇಕು ಅಂತ ಪ್ರಯತ್ನ ಪಡ್ತೀವಿ. ಅಂಥದ್ರಲ್ಲಿ ಸತತವಾಗಿ ಇಷ್ಟು ವರ್ಷಗಳ ಕಾಲ ಆ ತಾಯಿ ತನ್ನ ಮಗಳ ದೇಹವನ್ನೇ ಪಡ್ಕೊಂಡಿಲ್ಲ, ಆಕೆಯ ಕಳೆಬರವೇ ಸಿಕ್ಕಿಲ್ಲ ಅಂತಂದ್ರೆ ಎಷ್ಟು ನೋವಾಗ್ಬೇಡ. ಯಾವ ತಾಯಿಗಾದ್ರೂ ಈ ರೀತಿಯ ಶಿಕ್ಷೆ ಆಗುತ್ತೆ. ಅಂಡ್ ಆಕಿ ಆಕೆ ಇನ್ನೊಂದು ಮಾತು ಹೇಳ್ತಾಳೆ, ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಕ್ ಹೋದ್ರೆ ಯಾವನ್ ಜೊತೆನೆ ಹೋಗಿರ್ತಾಳೆ ನಿನ್ ಮಗಳು, ಹೋಗು ಅಂತ ಹೇಳ್ತಾರಂತೆ. ಈ ರೀತಿಯ ನಾವು ಘಟನೆಗಳನ್ನ ಈ ಹಿಂದೆ ಟಿವಿಗಳಲ್ಲಿ, ಹಳೆಯ ಚಲನಚಿತ್ರಗಳಲ್ಲಿ ನೋಡಿರ್ತಿದ್ವಿ, ಪೊಲೀಸವರು ಈ ರೀತಿ ರಿಯಾಕ್ಟ್ ಮಾಡೋದು. ಬಟ್ ಅದು ನಿಜವಾಗಿ ನಡೆದಿದೆ ಅಂತ ಕೇಳಿದ್ರೆ ಎಷ್ಟು ಆಶ್ಚರ್ಯ ಆಗುತ್ತೆ. ಅಂಡ್ ಇದು ಈ ಬಗ್ಗೆ ಸರ್ಕಾರ ಏನಾದ್ರೂ ಮಾಡಿ ಎಸ್ ಐ ಟಿನ ರಚನೆ ಮಾಡ್ಲೇಬೇಕು. ಇವತ್ತು ಆಲ್ರೆಡಿ ತುಂಬಾ ಜನ ವಕೀಲರ ತಂಡ ಕೂಡ ಮಾನ್ಯ ಮುಖ್ಯಮಂತ್ರಿಗಳ ಭೇಟಿಗೆ ಹೋಗ್ತಾ ಇದೆ. ಅಂಡ್ ಇನ್ನೊಂದ್ ಕಡೆ ನಮ್ಮ ಗೊತ್ತಿಲ್ಲ ಸಚಿವರು ಹೆಂಗೆ ಅಂತಂದ್ರೆ, ಏನೇ ಸೀರಿಯಸ್ ಮ್ಯಾಟರ್ ಇದ್ರು ಅವ್ರು ಹೇಳೋದು ನಮ್ಗೆ ಗೊತ್ತಿಲ್ಲ, ಶೀಘ್ರದಲ್ಲಿ ನೋಡೋಣ, ಯೋಚನೆ ಮಾಡ್ತೀನಿ, ಸಾಕ್ಷಿ ಕಲೆ ಹಾಕೋಣ, ಏನು ಒಂದು ರೆಸ್ಪಾನ್ಸ್. ಒಬ್ಬ ಗೃಹ ಸಚಿವರು, ಮೋಸ್ಟ್ ಪವರ್ಫುಲ್ ಮಿನಿಸ್ಟರ್ ನಮ್ಮ ರಾಜ್ಯದಲ್ಲಿರುವಂತವ್ರು, ಅಂದ್ರೆ ಅದು ಪವರ್ಫುಲ್ ಹುದ್ದೆ, ಅವ್ರು ಪವರ್ಫುಲ್ ಇಲ್ಲ ಬಿಡಿ, ಅದು ಗೊತ್ತಿದೆ. ಅವ್ರು ಹೇಳುವಂತ ಕೆಲವು ಸ್ಟೇಟ್ಮೆಂಟ್ಗಳು ಯಾವ ರೀತಿಯಾಗಿದೆ ಅಂತಂದ್ರೆ, ಅವರು ಅವ್ರನ್ನ ನಂಬ್ಕೊಂಡು ಬಂದಂತವ್ರಿಗೆ ಏನ್ ನ್ಯಾಯ ಕೊಡಿಸ್ತಾರೆ ಅವರು ಅನ್ನೋದೇ ಡೌಟ್. ಒಂದು ಈಗಾಗಲೇ ಈ ಒಂದು ಯಾರು ಆ ಇದ್ದಾರೆ ಕೆಲವರು ಪಾಪಿಗಳವರು ಶತಾಯಗತಾಯಿ ಏನೋ ಪ್ರಯತ್ನ ಮಾಡ್ತಾ ಇದ್ರಂತೆ, ಹಿಂಗಾದ್ರೂ ಮಾಡಿ ನಾವು ಇದ್ರನ್ನ ತಪ್ಸ್ಕೊಂಡ್ ಬಿಡ್ಬೇಕಂತ. ಬಟ್ ಅದು ಸಾಧ್ಯವಿಲ್ಲ. ಈ ಬಾರಿ ಯಾವ ರೀತಿಯಾದ ಸಿಚುವೇಶನ್ ಇದೆ ಅಂತಂದ್ರೆ ಏನೇ ಆದ್ರೂ ಕೂಡ ಆ ಒಂದು ಸಾವು ನೋವುಗಳಿಗೆ ನ್ಯಾಯ ಸಿಗಲೇಬೇಕು ಅನ್ನೋ ರೀತಿ ಜನಾಭಿಪ್ರಾಯ ಸಂಗ್ರಹಣೆ ಆಗಿದೆ. ಅಂಡ್ ನ್ಯಾಯಾಲಯಕ್ಕೆ ಸಾಕ್ಷಿಗಳು ಸಿಕ್ಕಿದೆ. ಎಲ್ಲ ರೀತಿಯಾಗಿ ಕೂಡ ಜನರ ಒಂದು ಗಟ್ಟಿಯಾಗಿ ಜನರು ಈ ವಿಷಯದಲ್ಲಿ ನಿಂತ್ಕೊಂಡಿದ್ದಾರೆ. ಅಂಡ್ ಎಲ್ಲರಿಗಿಂತ ಹೆಚ್ಚಾಗಿ ಜನರಿಗೆ ಈ ಪ್ರಕರಣದ ಸೀರಿಯಸ್ನೆಸ್ ಅರ್ಥ ಆಯ್ತು. ಇಷ್ಟು ದಿನ ಅರ್ಥ ಆಗಿರ್ಲಿಲ್ಲ. ಬಟ್ ಈಗ ಏನಾಗಿತ್ತಾ ಇದೆ, ಏನ್ ರಿಯಾಲಿಟಿ ಅನ್ನೋದು ಒಂದೊಂದೇ ಹಂತ ಹಂತವಾಗಿ ಗೊತ್ತಾಗ್ತಾ ಇದೆ. ಎಷ್ಟು ದಿನ ಅಂತ ಮುಚ್ಚಿಡಕ್ಕಾಗತ್ತೆ ಹೇಳಿ? ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಹೊರಗಡೆ ಗೊತ್ತಾಗಲ್ವ ಅನ್ನೋ ರೀತಿ ಪ್ರಪಂಚಕ್ಕೆ ನೀವು ಏನೇ ಕೆಟ್ಟ ಕೆಲಸ ಮಾಡಿದ್ರು ಒಂದಲ್ಲ ಒಂದು ದಿನ ಅದು ಬಯಲಿಗೆ ಬಂದೇ ಬರುತ್ತೆ. ಅಂಡ್ ಅದಕ್ಕೆ ಸರಿಯಾದ ಶಿಕ್ಷೆ ಹಾಗೆ ಆಗುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಕೆಲವೊಂದು ವಿಷಯಗಳ ಹಂಗೆ ಆ ಟೈಮ್ ಬರೋವರೆಗೂ ಅದು ಆಗಲ್ಲ. ಆ ಟೈಮ್ ಬಂದಾಗ ಸರಿಯಾಗಿ ಶಿಕ್ಷೆ ಆಗುತ್ತೆ. ಅಂಡ್ ಇದಕ್ಕೆ ಸಂಬಂಧಪಟ್ಟಾಗೆ ಕೆಲವರು ಭವಿಷ್ಯ ನೋಡಿದ್ದಾರೆ. ಈ ಬಾರಿಯ ದಸರಾ ಅನ್ನೋಷ್ಟರಲ್ಲಿ ಈ ಒಂದು ಪ್ರಕರಣ ಏನಿದೆ, ಯಾಕೆ ಸೌಜನ್ಯ ಅಂಡ್ ಅದರ ಜೊತೆ ಹತ್ಯೆ ಆಗಿರುವಂತಹ ಹಲವಾರು ಹೆಣ್ಣು ಮಕ್ಕಳ ಒಂದು ಪ್ರಾಣಕ್ಕೆ, ಅವರ ಒಂದು ಸಾವಿಗೆ ಖಂಡಿತವಾಗಿ ಈ ದಸರಾ ಅನ್ನೋಷ್ಟರಲ್ಲಿ ನ್ಯಾಯ ಸಿಗುತ್ತೆ ಅಂತ. ನಿಜಕ್ಕೂ ಆ ದುರ್ಗಾ ಪರಮೇಶ್ವರ ಆಶೀರ್ವಾದದಿಂದ ಅದು ಹಂಗಾಗ್ಬಿಟ್ರೆ ಇಡೀ ರಾಜ್ಯದಲ್ಲೇ, ರಾಜ್ಯದ ಇತಿಹಾಸದಲ್ಲೇ ಈ ರೀತಿಯಾದಂತ ಒಂದು ಘಟನೆ ಹಿಂಗಿತ್ತು ಅಂತ ಮುಂದೆ ಇತಿಹಾಸದ ಪುಟ ಸೇರುತ್ತೆ. ಆ ಪಾಪಿಗಳಿಗೆ ಕಠಿಣಾತಿ ಕಠಿಣ ಶಿಕ್ಷೆ ಆಗ್ಬೇಕು. ಸುಮ್ನೆ ಏನೋ ಒಂದು ಶಿಕ್ಷೆಯನ್ನ ಕೊಟ್ಟು ಸ್ವಲ್ಪ ದಿನ ಇದ್ದು ಹೊರಗಡೆ ಬರುವಂತದ್ದೆಲ್ಲ ಬೇಡ, ಕಠಿಣಾತಿ ಕಠಿಣ ಶಿಕ್ಷೆ ಆಗ್ಬೇಕು. ಯಾಕಂದ್ರೆ ಇದು ಎಷ್ಟು ನೊಂದು ಬೆಂದವರ ಕತೆ ಅಂತಂದ್ರೆ ಹೇಳ್ತಿರೋದು. ನಮ್ಮ ರಾಜ್ಯದಲ್ಲಿ ಈ ರೀತಿ ಆಗಿದೆ ಅನ್ನೋದು ಜನರಿಗೆ ತಿಳಿದಾಗ ಒಂದು ರೀತಿ ದಿಗ್ಭ್ರಮೆ ಆಗ್ಬಿಟ್ಟಿದ್ದಾರೆ. ಮೊದಲೇ ನಾವು ಬೇರೆ ರಾಜ್ಯಗಳು, ಬೇರೆ ದೇಶದಲ್ಲಿ ಇಲ್ಲೆಲ್ಲೋ ಘಟನೆಗಳು ಕೇಳ್ತಾ ಇದ್ವಿ. ಬಟ್ ನಮ್ಮ ರಾಜ್ಯದಲ್ಲಿ ನಮ್ಮ ಜೊತೆಯಲ್ಲಿ ಈ ರೀತಿಯಾಗಿ ಒಡನಾಡ್ಕೊಂಡಿದ್ದವರೇ ಈ ರೀತಿ ಮಾಡಿದ್ದಾರೆ ಅಂತಂದಾಗ ಯಾವ ರೀತಿಯಾದಂತ ಶಾಕ್ಗೆ ಜನ ಒಳಗಾಗಿದ್ದಾರೆ. ಖಂಡಿತವಾಗಿ ಇದರಲ್ಲಿ ಯಾರು ಅವರ ಪರವಾಗಿ ನಿಂತ್ಕೊಳ್ಳೋರಂತರಿಲ್ಲ. ಎಲ್ಲ ಒಂದಿಷ್ಟು ಜನ ಇರ್ಬೋದೇನೋ, ನಮ್ಗೆ ಗೊತ್ತಿಲ್ಲ. ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಪೀಪಲ್ಸ್ ಈ ಒಂದು ಘಟನೆಯ ಅಗೇನೆಸ್ಟ್ ಆಗಿದ್ದಾರೆ. ಅವರೆಲ್ಲರೂ ಕೂಡ ನ್ಯಾಯಕ್ಕಾಗಿ ಆಗ್ರಹಿಸ್ತಿದ್ದಾರೆ. ಸರ್ಕಾರ ಸರಿಯಾದ ಕ್ರಮವನ್ನು ತೆಗೆದುಕೊಳ್ಳಲಿಲ್ಲ ಅಂತಂದ್ರೆ ಈ ಬಾರಿ ಜನರ ವಿರೋಧವನ್ನ ಎದುರಿಸಲೇಬೇಕಾಗುತ್ತೆ. ಧನ್ಯವಾದಗಳು.